ನಮಸ್ಕಾರ ಸ್ನೇಹಿತರೆ, Raj Guruji ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡ್ ಹೇಗೆ ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತುಂಬ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಕೂಡ ಮಾಡಿ. ಸೊ ಮೊದಲು ನಾವು ಏನು ಮಾಡ್ತಾ ಇದ್ವಿ ಅಂತಂದರೆ, ಸೊ ಯಾವುದಾದ್ರೂ ಒಂದು ಬ್ರೌಸರ್ನಲ್ಲಿ ಹೋಗ್ಬಿಟ್ಟು ರೇಷನ್ ಕಾರ್ಡ್ ಅಂತ ನಾವು ಸರ್ಚ್ ಮಾಡಿಕೊಂಡು ಈ ಸರ್ವಿಸಲ್ಲಿ ಹೋಗಿ ನಾವು ಇಲ್ಲಿ ಈ ರೇಷನ್ ಕಾರ್ಡ್ ಅಂತ ನಾವು ಸರ್ಚ್ ಮಾಡಿದ್ರೆ ಇಲ್ಲಿ ಹೊಸ ರೇಷನ್ ಕಾರ್ಡ್ ಮತ್ತು ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂತ ಇಲ್ಲಿ ಬರ್ತಾ ಇತ್ತು. ಸೊ ಇವಾಗ ಯಾವುದೇ ಆಪ್ಷನ್ ಇಲ್ಲ. ಸೊ ಹಿಂದೆ ನಾನು ಮಾಡಿರುವ ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸಿಕೊಟ್ಟಿದ್ದೆ ಯಾವ ಥರ ಒಂದು ಡೈರೆಕ್ಟ್ ಲಿಂಕನ್ನು ನಿಮಗೆ ಕೊಟ್ಟಿದ್ದೆ. ಸೊ ಅದರಿಂದ ನೀವು ಯೂಸನ್ನು ಮಾಡ್ಕೊಂಡಿದ್ರಿ. ಆದರೆ ಕೆಲವೊಂದು ಡಿಸ್ಟಿಕ್ಗಳಿಗೆ ಅದು ಬಂದಿರಲಿಲ್ಲ. ಸೊ ನಮ್ಮ ಭಾಗದಲ್ಲಿ ಮಾತ್ರ ಆ ಒಂದು ಲಿಂಕ್ ಯೂಸ್ ಆಗ್ತಾ ಇತ್ತು. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಕರ್ನಾಟಕದ ಎಲ್ಲ ಡಿಸ್ಟಿಕ್ಗಳಿಗೆ ಯಾವ್ಯಾವ ಲಿಂಕನ್ನು ನಾನು ಉಪಯೋಗಿಸ್ಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸೊ ಇಲ್ಲಿ ನೋಡ್ಬೋದು, ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ ಅಂತ ನಾನು ಇಲ್ಲಿ ನಿಮಗೆ ಟೈಪ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಇಲ್ಲಿ ಒಂದು ಕೆಳಗಡೆ ಲಿಂಕನ್ನು ಕೊಟ್ಟಿರ್ತಾರೆ. ಸೊ ಆ ಲಿಂಕನ್ನು ನಾನು ಇಲ್ಲಿ ನಿಮಗೆ ಕೊಡ್ತೀನಿ ಆಮೇಲೆ. ಸೊ ಇಲ್ಲಿ ನೋಡ್ಬೋದು, ಹೊಸ ಪಡಿತರ ಚೀಟಿ ಅರ್ಜಿ ಸಲ್ಲಿಸಲು ಕರ್ನಾಟಕದಾದ್ಯಂತ ಒಂದೇ ಲಿಂಕ್ ಆಗಿರುತ್ತದೆ. ಸೊ ಆ ಲಿಂಕು ಇಲ್ಲಿದೆ ನೋಡಿ ಕೆಳಗಡೆ. ಸೊ ಈ ಲಿಂಕನ್ನು ನೀವು ಬಳಸಿಕೊಂಡು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಸೊ ಒಂದು ಸರಿ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಅದನ್ನು ನಾನು ಕಾಪಿ ಮಾಡಿದ್ದೀನಿ, ಲಿಂಕನ್ನು ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ಹೊಸ ಪಡಿತರ ಚೀಟಿಗಾಗಿ ಅರ್ಜಿಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಅಂತ ಬರ್ತಾ ಇದೆ. ಡೇಟ್ ಕೂಡ ನೋಡ್ಬೋದು, 21/6/2024. ಟೈಮ್ ಕೂಡ ನೋಡ್ಬೋದು, 13:59 ಅಂತ ಇದೆ. ಸೊ ಅಂದರೆ 1 ಗಂಟೆ 59 ನಿಮಿಷ. 2 ಗಂಟೆಗೆ ನಮಗೆ ಒಂದು ನ್ಯೂಸ್ ಬಂದಿತ್ತು. ಅದೇನಂತಂದರೆ 2 ಗಂಟೆಗೆ ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಅರ್ಜಿಯನ್ನು ಇವಾಗ ಬಿಡ್ತಾರೆ ಅಂತ ಹೇಳಿದರು 2 ಗಂಟೆಗೆ. ಸೊ ಅದರ ಸಲುವಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಹೊಸ ಪಡಿತರ ಚೀಟಿ ಇವಾಗ ತಾತ್ಕಾಲಿಕವಾಗಿ ಸಸ್ಪೆಂಡೆಡ್ ಆಗಿದೆ ಅಂತ ತೋರಿಸ್ತಾ ಇದೆ. ಸೊ ಅದೇ ರೀತಿ ಇಲ್ಲಿ ನಿಮಗೆ ಕೆಳಗಡೆ ಪಡಿತರ ಚೀಟಿ ತಿದ್ದುಪಡಿ ಕ್ರಮವಾಗಿ ಆಯಾ ಜಿಲ್ಲೆಗಳಿಗೆ ಲಿಂಕ್ ಕೆಳಗಿನಂತಿವೆ ಅಂತ ಬರ್ತಾ ಇದೆ. ಸೊ ಫಸ್ಟ್ ಸರ್ವರ್ ಡಿಸ್ಟಿಕ್ಸ್ ಅಂದರೆ ಮೊದಲ ಸರ್ವರ್ನಲ್ಲಿ ಬರುವ ಜಿಲ್ಲೆಗಳು, ಒಂದನೇ ಸರ್ವರ್ನಲ್ಲಿ ಯಾವ್ಯಾವ ಜಿಲ್ಲೆಗಳು ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ. ಸೊ ಇವೆರಡು ಜಿಲ್ಲೆಗಳಿಗೆ ಇಲ್ಲಿ ಕೆಳಗಡೆ ಒಂದು ಲಿಂಕ್ ಕೊಟ್ಟಿದ್ದಾರೆ ನೋಡಿ. ಸೊ ಈ ಒಂದು ಲಿಂಕನ್ನು ಬಳಸಿಕೊಂಡು ನಾವು ತಿದ್ದುಪಡಿಯನ್ನು ಮಾಡ್ಕೋಬೋದು. ಸೊ ಇವಾಗ ಕಾಪಿ ಮಾಡಿದ್ದೀನಿ, ಇಲ್ಲಿ ಪೇಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಪಡಿತರ ಚೀಟಿ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಅಂತ ಬರ್ತಾ ಇದೆ. ಸೊ ಅದೇ ರೀತಿ ಇದು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರದಾಯಿತು. ಸೊ ಅದೇ ರೀತಿ ಸೆಕೆಂಡ್ ಸರ್ವರ್ ಅಂತ ಇದೆ ನೋಡಿ, ಎರಡನೇ ಸರ್ವರ್ನಲ್ಲಿ ಬರುವ ಜಿಲ್ಲೆಗಳು ಇಲ್ಲಿ ನೋಡ್ಬೋದು. ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ ಹಾಗೂ ವಿಜಯಪುರ. ಎರಡನೇ ಸರ್ವರ್ನಲ್ಲಿ ಇಷ್ಟು ಜಿಲ್ಲೆಗಳು ಬರುತ್ತೆ. ಸೊ ಇಲ್ಲಿ ಕೆಳಗಡೆ ನಿಮಗೆ ಲಿಂಕ್ ಕೊಟ್ಟಿರ್ತಾರೆ. ಸೊ ನಾನು ಕೂಡ ನಿಮಗೆ ಕೊಡ್ತೀನಿ. ಇದನ್ನು ನಾನು ಕಾಪಿ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಕಾಪಿ ಮಾಡಿಕೊಂಡು ಇಲ್ಲಿ ಪೇಸ್ಟ್ ಅಂತ ನಾನು ಕ್ಲಿಕ್ ಮಾಡ್ತೀನಿ. ಸೊ ಇದು ಕೂಡ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ ಅಂತ ಬರ್ತಾ ಇದೆ. ಸೊ ಅದೇ ರೀತಿ ಮೂರನೇ ಸರ್ವರ್ನಲ್ಲಿ ಯಾವ್ಯಾವ ಜಿಲ್ಲೆಗಳು ಬರುತ್ತೆ ಅಂತ ನಿಮಗೆ ಹೇಳ್ತೀನಿ ನೋಡಿ. ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ. ಸೊ ಇಷ್ಟು ಜಿಲ್ಲೆಗಳು ಈ ಒಂದು ಮೂರನೇ ಲಿಂಕ್ ಮುಖಾಂತರ ನೀವು ತಿದ್ದುಪಡಿಯನ್ನು ಮಾಡ್ಬೋದು. ಸೊ ಇವಾಗ ತೋರಿಸ್ತೀನಿ ನೋಡಿ. ಸೊ ಇವಾಗ ನೋಡ್ಬೋದು, 2 ಗಂಟೆ ಆಗಿದೆ, 14 ಗಂಟೆ 1 ನಿಮಿಷ ಆಗಿದೆ. ನಮಗೆ ಹೇಳಿರೋ ಪ್ರಕಾರ ನಮ್ಮ ಜಿಲ್ಲೆಗಳಿಗೆ ಮಾತ್ರ ಈ ಒಂದು ಸರ್ವರ್ ಓಪನ್ ಆಗಿದೆ ಅಂತ ನಮಗೆ ಬೆಳಗ್ಗೆ ವಾಟ್ಸಪ್ ಮುಖಾಂತರ ಗ್ರೂಪ್ನಲ್ಲಿ ಬಂದಿತ್ತು. ನೋಡೋಣ ಓಪನ್ ಆಗುತ್ತೆ ಇಲ್ವೋ ಅಂತ ನಿಮ್ಮ ಮುಂದೆನೇ ಟೈಮ್ ಡೇಟ್ ತೋರಿಸ್ತೀನಿ. ಇವಾಗ ಕಾಪಿ ಮಾಡಿದ್ದೀನಿ, ಡೈರೆಕ್ಟ್ ಪೇಸ್ಟ್ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಓಪನ್ ಆಗಿದೆ. ಮೂರನೇ ಸರ್ವರ್ ನಮ್ಮ ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ತಿದ್ದುಪಡಿಯ ಆಪ್ಷನ್ ಇಲ್ಲಿ ಓಪನ್ ಆಗಿದೆ. 21/6/2024 ಮೂರನೇ ಸರ್ವರ್ ಮಾತ್ರ ಇಲ್ಲಿ ಓಪನ್ ಆಗಿದೆ. ಇಷ್ಟು ಜಿಲ್ಲೆಗಳು ಮಾತ್ರ ಇಲ್ಲಿ ಓಪನ್ ಆಗಿದೆ. ಸೊ ಅದೇ ರೀತಿ ಇದು ಕೂಡ ನಾನು ರಿಫ್ರೆಶ್ ಮಾಡಿ ನೋಡ್ತೀನಿ. ಎರಡನೇ ಸರ್ವರ್ ಮತ್ತು ಒಂದನೇ ಸರ್ವರ್ ಕೂಡ ರಿಫ್ರೆಶ್ ಮಾಡಿ ನೋಡ್ತೀನಿ. ಮತ್ತು ಹೊಸ ರೇಷನ್ ಕಾರ್ಡ್ ಕೂಡ ರಿಫ್ರೆಶ್ ಮಾಡಿ ನೋಡ್ತೀನಿ ಬರುತ್ತೋ ಇಲ್ವೋ ಅಂತ. ಸೊ ಹೊಸ ರೇಷನ್ ಕಾರ್ಡು ಕೊಟ್ಟಿಲ್ಲ, ತಿದ್ದುಪಡಿ ಅಷ್ಟೇ ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಮೂರನೇ ಸರ್ವರ್ನಲ್ಲಿ ಮಾತ್ರ ಇದು ಬಂದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಹಾಕಿ ಮುಂದೆ ಅಂತ ಕ್ಲಿಕ್ ಮಾಡಿದ್ರೆ ಮುಂದಿನ ಪ್ರೊಸೆಸ್ ಓಪನ್ ಆಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಯಾವ ಥರ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಬೇಕು, ಸೇರ್ಪಡೆ ಅಂತಂದರೆ ನಾನು ನನ್ನ ಚಾನಲ್ನಲ್ಲಿ ಬಿಟ್ಟಿದ್ದೀನಿ. ಸೊ ಅದರ ಮುಖಾಂತರ ನೀವು ನೋಡಿಕೊಂಡು ಮಾಡ್ಬೋದು. ಸೊ ಇಷ್ಟೆಲ್ಲ ಲಿಂಕ್ಗಳು ನಾನು ನಿಮಗೆ ಕೊಟ್ಟಿರ್ತೀನಿ. ಅದರ ಮುಖಾಂತರ ನೀವು ಯಾವ ಡಿಸ್ಟಿಕ್ ಇರುತ್ತೋ ಆ ಡಿಸ್ಟಿಕ್ನಲ್ಲಿ ನೀವು ಈಸಿಯಾಗಿ ಮಾಡ್ಕೋಬೋದು. ಸೊ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಹೇಳಿಕೊಡ್ತೀನಿ. ಸೊ ತುಂಬ ಜನ ಇದೇ ಕೇಳ್ತಾಯಿದ್ರು, ಓಪನ್ ಆಗ್ತಾಯಿಲ್ಲ ನಮ್ಮ ಜಿಲ್ಲೆಗಳಿಗೆ ಅಂತ ಇದು ತೋರಿಸ್ತಾಯಿದ್ರು. ಅದಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಇಷ್ಟು ಲಿಂಕ್ಗಳು ಇಷ್ಟೆಲ್ಲ ಜಿಲ್ಲೆಗಳಿಗೆ ಅನ್ವಯ ಆಗುತ್ತೆ ಅಂತ ನಿಮಗೆ ಕೊಟ್ಟಿದ್ದೀನಿ. ಸೊ ಇದ್ರಂಗೆನೆ ನಾನು ಇನ್ನೊಂದು ಹಳೆಯ ಒಂದು ವಿಡಿಯೋನಲ್ಲಿ ಮಾಡಿದ್ದೆ. ಅದೇ ಥರ ಏನು ಮಾಡಿದ್ದಾರೆ, ಬೇರೆ ಚಾನಲ್ನವರು ನನ್ನ ಒಂದು ವಿಡಿಯೋನ ಮೇಲ್ಗಡೆ ಒಂದು ಪರದೆ ಅಂತ ಹಾಕ್ತಾರಲ್ಲ, ತೊಂಬ್ಲಿನ್ ಅಂತ. ಸೊ ಆ ಒಂದು ಫೋಟೋವನ್ನು ಕಾಪಿ ಮಾಡಿಕೊಂಡು ಬಳಸಿಕೊಂಡು ಸೇಮ್ ಡಿಕ್ಟು ನನ್ನ ವಿಡಿಯೋ ಥರನೇ ಅವರು ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಅವರು ಸ್ವಂತವಾಗಿ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ. ಸೊ ಈ ಥರ ಕಾಪಿ ಮಾಡೋಕೆ ಹೋಗಬೇಡಿ, ನಿಮ್ಮ ಥರನೇ ನಿಮ್ಮದೇ ಒಂದು ಸ್ವಂತವಾಗಿ ಮಾಡಿ.
ಸೊ ಈ ವಿಡಿಯೋ ಮುಖಾಂತರ ನಿಮಗೆ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ ಕಷ್ಟಪಟ್ಟು. ಸೊ ಸಪೋರ್ಟ್ ಮಾಡೋದು ಎಲ್ಲ ನಿಮ್ಮ ಕೈಯಲ್ಲೇ ಇರುತ್ತೆ. ಸೊ ಇನ್ನು ಸ್ವಲ್ಪ ಸಪೋರ್ಟ್ ಮಾಡಿದರೆ 10K ಆಗುತ್ತೆ. ಸೊ ಇಷ್ಟು ದಿನಗಳಿಂದ ನಾನು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಸೊ ಇವಾಗ ಅದೇ ಸಪೋರ್ಟನ್ನು ನಮಗೆ ಮುಂದುವರಿಸಿದರೆ ತುಂಬ ಒಳ್ಳೆಯದಾಗುತ್ತೆ ನಮಗೆ. ಸೊ ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಮತ್ತು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ಬೇರೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದರ ಸಲುವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು. ಶುಭ ದಿನ.